ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವರ್ಷ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಲಭಿಸುತ್ತವೆ. ನೀವು ಮಾಡಬೇಕಾಗಿರೋದಿಷ್ಟೇ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬರ್ತದೆ. ಭಾಳಷ್ಟು ಪಾಲಕರು ಮತ್ತು ವಿದ್ಯಾರ್ಥಿಗಳು ಕೇಳ್ತಾ ಇದ್ದರು. ಸೊ ಏನಂತ ಅಂದರೆ, ನಮಗೆ ಎಷ್ಟು ರ್ಯಾಂಕ್ ಬ ಬಂದರೆ ನಾವು ಸೆಲೆಕ್ಷನ್ ಆಗ್ತೀವಿ, ಸೆಲೆಕ್ಟ್ ಆಗ್ತೀವಿ ಮೊದಲ ಲೀಸ್ಟಿನಲ್ಲಿ ಅಂತ ಕೇಳ್ತಾ ಇದ್ರಲ್ವ. ಮೊದಲನೇ ಲೀಸ್ಟಿನಲ್ಲಿ ಸೆಲೆಕ್ಟ್ ಆಗಿಲ್ಲ ಅಂದರೆ ನಮಗೆ ಸೀಟ್ ಸಿಗಲ್ವಾ ಅಂತೇಳಿ ಭಾಳಷ್ಟು ಪಾಲಕರು ಮತ್ತು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ, ಓಕೆನಾ? ಇದು ಕೆ ಅವರಿಗಷ್ಟೇ ಅಲ್ಲ, ಇನ್ನು ಮುಂದೆ ಮಾಡುವಂತಹ ಕಮೆಂಟ್ಸ್ಗೂ ಕೂಡ ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ? ಸೊ ನಿಮಗಿಲ್ಲಿ ಎಲ್ಲ ಅವರಿಗೆ ರಿಪ್ಲೈಯನ್ನು ಮಾಡಿದಾಗ ನಿಮಗೆ ನಮ್ಮದು ಇಷ್ಟು ರ್ಯಾಂಕ್ ಬಂದಿದೆ, ನಮಗೂ ಸಿಗುತ್ತೆ ಅನ್ನೋದೊಂದು ಎಕ್ಸ್ಪೆಕ್ಟೆಡ್ ಗೊತ್ತಾಗುತ್ತೆ, ನಮಗೂ ನಮಗೂ ಸಿಗುತ್ತದೆ ಅನ್ನೋದೊಂದು ಎಕ್ಸ್ಪೆಕ್ಟೆಡ್ ಗೊತ್ತಾಗುತ್ತದೆ. ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವಾಚ್ ಮಾಡಿ, ಓಕೆನಾ? ಸ್ನೇಹಿತರೆ, ನಾ ಈಗಾಗಲೇ ಹಿಂದಿನ ಒಂದು ವಿಡಿಯೋಸ್ದಲ್ಲಿ ಮೊದಲನೇ ಸುತ್ತಿನ ಹಂಚಿಕೆ ಪಟ್ಟಿ ಮತ್ತು ಎರಡನೇ ಸುತ್ತಿನ ಹಂಚಿಕೆ ಪಟ್ಟಿಯನ್ನು ಇಟ್ಟುಕೊಂಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಅಂದಾಜು ಮೇರೆಗೆ ಈ ಸರಿ ಎಷ್ಟು ರ್ಯಾಂಕ್ ಬಂದರೆ ತೆಗೆದುಕೊಂಡ್ರೆ ನಿಮಗೆ ಸೀಟ್ ಸಿಗುತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ವಾಚ್ ಮಾಡಿಲ್ಲ ಹೋಗಿ ವಾಚ್ ಮಾಡಿ ವಿಡಿಯೋಸ್ನ, ಓಕೆನಾ? ಸೊ ಇಲ್ಲಿ ನೋಡ್ಬೋದು, ಸೀರಿಯಲ್ ನಂಬರ್ ಒಂದಿದೆ, ಆದರೆ ನೂರ ಇಪ್ಪತ್ತೊಂಬತ್ತನೇ ರ್ಯಾಂಕ್ ಇದೆ. ಡಿಸ್ಟಿಕ್ ವೈಸ್ ಒಂದಿದೆ ಸೀರಿಯಲ್ ನಂಬರ್, ಆದರೆ ನೂರ ಇಪ್ಪತ್ತೊಂಬತ್ತನೇ ರ್ಯಾಂಕ್ ಇದೆ ಅಂತ ಹೇಳಿ ಭಾಳಷ್ಟು ಜನ ಕೇಳ್ಬೋದು. ಸೊ ಇದು ಸ್ಟೇಟ್ ವೈಸ್ ರ್ಯಾಂಕ್ ಆಗಿರುತ್ತೆ. ಎಲ್ಲ ಡಿಸ್ಟಿಕ್ಕಂದು ಸ್ಕೋರನ್ನು ನೋಡಿಕೊಂಡು ನಿಮಗೆ ರ್ಯಾಂಕನ್ನು ಕೊಡ್ತಾರೆ, ಓಕೆನಾ? ಹಾಗೆ ಇಲ್ಲಿ ಎಷ್ಟು ರ್ಯಾಂಕ್ ತೆಗೆದುಕೊಂಡ್ರೆ ನಾವು ಸೆಲೆಕ್ಷನ್ ಆಗ್ತೀರಾ ಅಂತೇಳಿ ಭಾಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ. ಸ್ನೇಹಿತರೆ, ನೂರ ಇಪ್ಪತ್ತೊಂಬತ್ತನೇ ರ್ಯಾಂಕ್ ಇದೆ ಅಲ್ವಾ ಮೊದಲನೇದಲ್ಲಿ. ಸೊ ನೂರ ಇಪ್ಪತ್ತೊಂಬತ್ತನೇ ರ್ಯಾಂಕ್ಗೆ ನೀವು ಮೊದಲನೇ ಸೀಟಿನಲ್ಲಿ ಆಯ್ಕೆ ಆಗ್ತೀರಾ, ಮೊದಲನೇ ಹಂಚಿಕೆ ಪಟ್ಟಿಯಲ್ಲಿ ಆಯ್ಕೆ ಆಗ್ತೀರಾ. ಮೊದಲನೇ ಹಂಚಿಕೆ ಪಟ್ಟಿ ಅಂದರೆ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆ ಆಗ್ತೀರಾ, ಓಕೆನಾ? ನಿಮಗೆ ಸಮಯವನ್ನು ನೀಡ್ತಾರೆ, ದಿನಾಂಕ ಮತ್ತು ಸಮಯವನ್ನು ನೀಡ್ತಾರೆ. ಆ ಸಮಯದೊಳಗೆ ನೀವು ಸಂಬಂಧಪಟ್ಟ ಸ್ಕೂಲ್ಗೆ ಹೋಗಿ ಅಡ್ಮಿಷನನ್ನು ತೆಗೆದುಕೊಳ್ಬೇಕಾಗ್ತದೆ. ಸ್ನೇಹಿತರೆ, ಇನ್ನೂ ಕೆಲವರು ಕೇಳ್ತಾ ಇದ್ದೀರಾ, ನಮ್ಮ ರ್ಯಾಂಕು ನಾಲ್ಕು ಸಾವಿರ, ಮೂರು ಸಾವಿರ, ನೂರ ಎಂಬತ್ತು, ನೂರ ಎಪ್ಪತ್ತು ಇದೆ, ನಾವು ಕೇಳಿದಂತಹ ಸ್ಕೂಲೇ ಸಿಗುತ್ತಾ ಅಂತೇಳಿ ಕೇಳ್ತಿದ್ರ. ಇದರಲ್ಲಿ ಏನಿಲ್ಲ ಸ್ನೇಹಿತರೆ, ಮೊದಲನೇ ಸುತ್ತಿನಲ್ಲಿ ಹಂಚ್ ಆಯ್ಕೆ ಪಟ್ಟಿಯಲ್ಲಿ ನೀವು ತೆಗೆದುಕೊಂಡಿರುವ ಅಂಕಗಳ ಅನುಸಾರವಾಗಿ ಸ್ಕೂಲನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಸ್ಪೆಷಲ್ ಕೆಟಗಿರಿ ಮತ್ತು ಕೆಟಗಿರಿ ಅನ್ವಯವನ್ನು ಮಾಡಿಕೊಂಡು ನಿಮಗೆ ಸ್ಕೂಲ್ ಅಲಾಟ್ಮೆಂಟ್ ಆಗಿರ್ತದೆ. ಇನ್ನು ಕೆಲವರು ಕೇಳ್ತಾ ಇದ್ದೀರಾ ಏನಂತ ಅಂದರೆ, ಈಗ ನಮಗೆ ರ್ಯಾಂಕು ನೂರ ಇಪ್ಪತ್ತೊಂಬತ್ತೇ ಬಂದಿದೆ ಅಂತ ಅಂದ್ಕೊಳ್ಳಿ. ಇದು ನಮಗೆ ಮೊದಲನೇ ಸುತ್ತಿನಲ್ಲಿ ಆಯ್ಕೆ ಆಗಿದೆ ಅಂತ ಅಂದ್ಕೊಳ್ಳಿ. ಆಯ್ಕೆ ಪಟ್ಟಿಯಲ್ಲಿ, ಹಂಚಿಕೆ ಪಟ್ಟಿಯಲ್ಲಿ ಮೊದಲನೇ ಸುತ್ತಿನಲ್ಲಿ ಆಯ್ಕೆ ಆಗಿದೆ ಅಂತ ಅಂದ್ಕೊಳ್ಳಿ. ಆಗ ನಾವು ಅಡ್ಮಿಷನ್ಗೆ ಹೋಗಲಿಲ್ಲ ಅಂತಂದರೆ ನೆಕ್ಸ್ಟ್ ಹೋಗ್ಬೋದಾ? ನಿಮಗೆ ಡೇಟ್ ಕೊಟ್ಟಿರ್ತಾರೆ ಅಲ್ವಾ, ಆ ಡೇಟ್ ಒಳಗಾಗಿ ನೀವು ಅಡ್ಮಿಷನನ್ನು ತೆಗೆದುಕೊಳ್ಬೇಕಾಗ್ತದೆ. ಇಲ್ಲಾಂದರೆ ಕೊನೆಯವರೆಗೂ ಕಾಯಬೇಕಾಗ್ತದೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಆದ್ದರಿಂದ ಯಾರೂ ನೆಗ್ಲಿಜೆನ್ಸಿ ಮಾಡಬೇಡಿ. ನಿಮಗೆ ಮೊದಲನೇ ಮೊದಲನೇ ಆಯ್ಕೆ ಪಟ್ಟಿಯಲ್ಲೇ ಸೀಟ್ ಸಿಕ್ಕರೆ ಅಡ್ಮಿಷನ್ನ ತೆಗೆದುಕೊಳ್ಳಿ. Seven days five days time ಕೊಡ್ತಾರೆ ಅಲ್ವಾ, ಅದರೊಳಗೆ ನೀವು ಅಡ್ಮಿಷನನ್ನು ಮಾಡ್ಕೋಬೇಕಾಗ್ತದೆ. ಓಕೆನಾ? ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಬಿಟ್ಟ ತಕ್ಷಣ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಈ ಬಳ್ಳಾರಿಯ ಒಂದು ರ್ಯಾಂಕ್ ಲಿಸ್ಟ್ ಆಗಿರುತ್ತೆ ಈಗ ಬಿಟ್ಟಿರುವಂಥ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಓಕೆನಾ? ಇಲ್ಲಿ ನೋಡಿ, ನೂರ ಎಂಬತ್ತೊಂದನೇ ರ್ಯಾಂಕ್ ಇದೆ. ಇದು ಕೂಡ ಫಸ್ಟ್ ಲಿಸ್ಟಲ್ಲೇ ಆಗುತ್ತೆ, ಇದು ಕೂಡ ಫಸ್ಟ್ ಲಿಸ್ಟಲ್ಲೇ ಆಗುತ್ತೆ. ಓಕೆನಾ? ಇಲ್ಲಿ round one, round two, round one, round two, round three, round ಫೋರ್ವರೆಗೂ ಹೋದ ಸರಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಓಕೆನಾ? ಸರ್, ನಮ್ಮ ಮಗ ನಲವತ್ತೆಂಟು ಮೇಲ್ ಒ ಬಿ ಸಿ ಚಿತ್ರದುರ್ಗ ಸಿಗುತ್ತಾ ಅಂತ ಹೇಳಿ ಕೇಳ್ತಿದ್ದೀರಾ. ಸೊ ನಲವತ್ತೆಂಟು ಮಾರ್ಕ್ಸ್ಗೆ ಸುಮಾರು ಸುಮಾರು ಐವತ್ತು ಸಾವಿರದಿಂದ ಐವತ್ತೈದು ಸಾವಿರ ಒಳಗೆ ರ್ಯಾಂಕ್ ಬಂದಿರೋಂಥ ಚಾನ್ಸಸ್ ಇದೆ. ನಿಮ್ಮ ಒಂದು ಮೆರಿಟ್ ಲಿಸ್ಟನ್ನು ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಸಿಗುತ್ತೆ ಸೀಟು. ಸೊ ಫೈನಲ್ ರೌಂಡ್ವರೆಗೂ ಕಾಯಬೇಕಾಗ್ತದೆ, ನಾಲ್ಕನೇ ರೌಂಡ್ವರೆಗೂ ಕಾಯಬೇಕಾಗ್ತದೆ. ಓಕೆನಾ? ಸ್ಪೆಷಲ್ ಕೆಟಗರಿ ಮತ್ತು ಕೆಟಗರಿ ಇದ್ದರೆ ಮೊದಲೆರಡು ರೌಂಡ್ಸಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ತದನಂತರದಲ್ಲಿ ಬಿಜಾಪುರ ಜಿಲ್ಲಾ ಎಪ್ಪತ್ತ್ಮೂರು ಅಂತೇಳಿ ಒಬ್ಬರು ಕಾಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡಿದ್ದಾರೆ. ಇದು ಹನ್ನೆರಡು ಸಾವಿರದ ಹದಿನೈದು. ಇದು ಫಸ್ಟ್ ಲಿಸ್ಟ್ ಅಥವಾ ಸೆಕೆಂಡ್ ರೌಂಡಲ್ಲಿ ಸೆಲೆಕ್ಷನ್ ಆಗುತ್ತೆ, ಸೀಟ್ ಸಿಗುತ್ತೆ ಎಪ್ಪತ್ತ್ಮೂರು ಮಾರ್ಕ್ಸ್ಗೆ. ಅರೌಂಡ್ ನಿಮಗೆ ಅದೇ ಹನ್ನೆರಡು ಸಾವಿರದ ಹದಿನೈದು ರ್ಯಾಂಕೆ ಬಂದಿರ್ತದೆ. ತದನಂತರದಲ್ಲಿ ಮೈ ರ್ಯಾಂಕ್ ನಂಬರ್ ಎಂಟು ಸಾವಿರದ ಇನ್ನೂರ ಇಪ್ಪತ್ತೈದು ಅಂತ ಹೇಳಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಸೊ ಪಾಸ್ ಅಂತ ಕೇಳ್ತಾರೆ. ಇಲ್ಲಿ ಪಾಸ್ ಫೇಲ್ ಇಲ್ಲ, ರ್ಯಾಂಕ್ ಅನ್ನೋದು ಎಲ್ಲರಿಗೂ ರ್ಯಾಂಕನ್ನು ನೀಡ್ತಾರೆ. ರ್ಯಾಂಕ್ ಯಾರು ಅತಿ ಅಂದರೆ ಅತಿ ಕಡಿಮೆ ಅತಿ ಹೆಚ್ಚು ಅಂದರೆ first rank, second rank, third rank ಹಿಂಗಿರುತ್ತಲ್ವಾ. So ಉದಾಹರಣೆಗೆ ಆ ರೀತಿಯಾಗಿ ನಾವು ಹತ್ತನೇ ರ್ಯಾಂಕ್ ತೆಗೆದುಕೊಂಡ್ರೆ ಒಂಬತ್ತನೇ ರ್ಯಾಂಕ್ನವ್ರು ಅಡ್ಮಿಷನ್ ಆದಮೇಲೆ ಹತ್ತನೇ ರ್ಯಾಂಕ್ದು ಇರುತ್ತೆ. ಇಲ್ಲಿ ಎಲ್ಲರೂ ಕೂಡ ಪಾಸೇ, ರ್ಯಾಂಕನ್ನು ಮಾತ್ರ ಇಲ್ಲಿ ಬಿಡ್ತಾರೆ, ರ್ಯಾಂಕ್ ಮತ್ತು ಮೆರಿಟ್ ಲಿಸ್ಟನ್ನು. ಓಕೆನಾ?
ಓಕೆ, ಪಾಸ ಅಂತ ಕೇಳ್ತಿದ್ದಾರೆ, ಪಾಸ್. ನಲವತ್ತೆಂಟು ಮಾರ್ಕ್ಸು ಸೆಲೆಕ್ಟ್ ಆಗುತ್ತಾ? ಗದಗ್ ಎಸ್ ಟಿ ಕೆಟಗರಿ ಅಂತ ಹೇಳ್ತಿದ್ದಾರೆ. ಸೊ ನಲವತ್ತೆಂಟು ಮಾರ್ಕ್ಸ್ಗೆ ಸೆಲೆಕ್ಷನ್ ಆಗುತ್ತೆ. ಸೊ ರೌಂಡ್ ತ್ರೀವರೆಗೂ ವೇಟ್ ಮಾಡಬೇಕಾಗ್ತದೆ. ಫಸ್ಟ್ ರೌಂಡಲ್ಲೇ ಆಗ್ಬೋದು, ಸೆಕೆಂಡ್ ರೌಂಡಲ್ಲೇ ಆಗ್ಬೋದು, ಇಲ್ಲ ತರ್ಡ್ ರೌಂಡಲ್ಲೇ ಆಗ್ಬೋದು. ಓಕೆನಾ? ಕೆಟಗರಿ ಅನ್ವಯ ಮತ್ತು ಅಲ್ಲಿ ಬರೆದಿರುವಂತಹ ಎಷ್ಟು ಕೆಟಗರಿ ಸಂಬಂಧಪಟ್ಟ ಹಾಗೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಎಷ್ಟು ಸ್ಕೂಲ್ಗಳು ಅಲಾಟ್ಮೆಂಟ್ ಅಲಾಟ್ಮೆಂಟ್ ಮಾಡ್ಕೊತಿದ್ದಾವೆ, ಅಂದರೆ ಎಷ್ಟು ಸೀಟ್ಗಳು ಲಭ್ಯ ಇದ್ದಾವೆ, ಆ ಸೀಟ್ಗಳ ಅನುಸಾರವಾಗಿ ಸ್ಕೂಲಿಗೆ ಅಲಾಟ್ಮೆಂಟ್ ಮಾಡ್ತಾರೆ ನಿಮ್ಮನ್ನು. ಓಕೆನಾ? ತದನಂತರದಲ್ಲಿ ನಾಲ್ಕು ಸಾವಿರದ ಎಂಬತ್ನಾಲ್ಕು G M girl Chikkamagaluru district, ನಾವು ಕೇಳಿದ ಸ್ಕೂಲೇ ಸಿಗುತ್ತಾ ಸರ್? ಡೌಟ್ ಇದೆ, ನೀವು ಕೇಳಿದಂಥ ಸ್ಕೂಲ್ಗೆ ಸಿಗೋಂಥ ಡೌಟ್ ಇದೆ, ಬಟ್ ಆಯ್ಕೆ ಆಗ್ತೀರಾ. ಓಕೆನಾ? ಆಯ್ಕೆ ಆಗ್ತೀರಾ. Next sir, Davanagere district rank ಹದಿನೆಂಟು ಸಾವಿರದ ಐನೂರ ಇಪ್ಪತ್ತ್ನಾಲ್ಕು ಗರ್ಲ್ ಟು ಎ ಸೀಟ್ ಸಿಗುತ್ತಾ ಸರ್? ಸಿಗುತ್ತೆ. ರೌಂಡ್ ತ್ರೀವರೆಗೂ ವೇಟ್ ಮಾಡಬೇಕಾಗ್ತದೆ. ರೌಂಡ್ ಟೂ ಅಲ್ಲಾರ ಆಗ್ಬೋದು, ರೌಂಡ್ ಫಸ್ಟಲ್ಲಾರು ಆಗ್ಬೋದು. ಓಕೆನಾ? ನೆಕ್ಸ್ಟು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಒ ಬಿ ಸಿ ಗರ್ಲ್ ಶಿವಮೊಗ್ಗ ಸಿಗುತ್ತಾ ಸರ್? ಎಪ್ಪತ್ತೆಂಟು ಮಾರ್ಕ್ಸು ಖಂಡಿತ ಸಿಗುತ್ತೆ. ಎಪ್ಪತ್ತೆಂಟು ಮಾರ್ಕ್ಸು ಮೊದಲನೇ ಸೀಟಿನಲ್ಲೇ ಆಯ್ಕೆ ಆಗುತ್ತೆ. ತದನಂತರದಲ್ಲಿ ಬೆಂಗಳೂರು ಅರ್ಬನು ಅರವತ್ತ್ನಾಲ್ಕು ಸಾವಿರದ ನಾನ್ನೂರ ಐದು ranking, third B forty five marks ಅಂತ ಹೇಳ್ತಿದ್ದೀರಾ. ಇದು ರೌಂಡ್ ತ್ರೀಗೆ ಸಿಗುತ್ತೆ, ರೌಂಡ್ ತ್ರೀ ಒಳಗೆ ಸಿಗುತ್ತೆ. ಓಕೆನಾ ಸ್ನೇಹಿತರೆ? ಏನಂತಂದರೆ ಇಲ್ಲಿ ಪಾಸಿಂಗ್ ಮಾರ್ಕ್ಸ್ ಅನ್ನೋದಿರಲ್ಲ, ರ್ಯಾಂಕಿಂಗ್ ಆಧಾರಿತವಾಗಿ ಮತ್ತು ನಿಮ್ಮ ಕೆಟಗರಿ ಮತ್ತು ಸ್ಪೆಷಲ್ ಕೆಟಗರಿ ಅನ್ವಯ ನಿಮಗೆ ಸ್ಕೂಲನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಸೊ ನಿಮಗೆ ಮೊದಲನೇ ಸೀಟಿನ ಹಂಚಿಕೆ ಪಟ್ಟಿ ಯಾವಾಗ ಬರ್ತದೆ ಅಂದರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಅಂತ ಬರುವಂಥ ಚಾನ್ಸಸ್ ಇದೆ. ಈಗಾಗಲೇ ನಿಮಗೆ ಅಂತಿಮ ಮೆರಿಟ್ ಪಟ್ಟಿ ಮತ್ತು ಅಂತಿಮ ಅಂಕಗಳ ಪಟ್ಟಿಯನ್ನು ನೀಡಿದ್ದಾರೆ. ಸೊ ಆ ಅಂಕಗಳ ಆಧಾರಿತವಾಗಿ, ರ್ಯಾಂಕ್ಗಳ ಆಧಾರಿತವಾಗಿ ನಿಮಗೆ ಸ್ಕೂಲನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಓಕೆನಾ? ಆ ಸ್ಕೂಲ್ಗೆ ಹೋಗಿ ನೀವು ಅಡ್ಮಿಷನ್ನ ತೆಗೆದುಕೊಳ್ಬೇಕಾಗ್ತದೆ. ಓಕೆನಾ? ಇದಿಷ್ಟು ಮಾಹಿತಿಯಾಗಿರುತ್ತೆ. ಮುಂದಿನ ಒಂದು ವಿಡಿಯೋಸಲ್ಲಿ ನಾನು ನಿಮಗೆ ರೌಂಡ್ ತ್ರೀ ಎಷ್ಟನೇ ರ್ಯಾಂಕಿಗೆ ಸೆಲೆಕ್ಷನ್ ಆಗಿತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸಬ್ಸ್ಕ್ರೈಬ್ ಆಗಿ. ಹೀಗೆ ನಿರಂತರವಾಗಿ ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಥರದ ಎಜುಕೇಷನ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಸಿಗ್ತವೆ. ಧನ್ಯವಾದಗಳು ಸ್ನೇಹಿತರೆ.